ಏ ನಾ ರಾತ್ರಿ ಎಲ್ಲ ಕಿಲ್ಲ ಕುಂತ್ರಿ, ಬೆಳಕರ್ದೈತಿ. ಹಾ ಸಂಜೆ ಆಯ್ತಾ ಬಂತು, ಮತ್ತ ನಿಮ್ಮ ಅಪ್ಪನೂ ಬಂದಿಲ್ಲ, ಯಾಕೋ ಗೊತ್ತಿಲ್ಲ ಇವತ್ತು. ಹಾ ವಿಚಾರ ಗೊತ್ತಾಗಿ ಎಲ್ಲಿ ಕುಡ್ಕೊಂಡ್ ಪಡ್ಕೊಂಡ್ ನಿಂತ್ಕೊಂಡು ನಿಮ್ಮಪ್ಪ. ಹೋಗು ಸುಮ್ಕ, ಎದಕ್ ಇಲ್ಲಿ ಕುಂತಿ?
ನಾನು ಹೋಗಕ್ಕಿಲ್ಲ ಕಣಂಗೆ, ನಾನ್ ದುಡ್ದಿಲ್ಲ ಈ ಮನೆಯಾಕ. ಓ ಕೂಲಿ ಮಾಡಿನಿ, ಎಲ್ಲ ಮಾಡಿನಿ, ಬದುಕು ಮಾಡಿನಿ. ನಾನು ಹೋಗಕ್ಕಿಲ್ಲ ಅಂದ್ರೆ ಹೋಗಕ್ಕಿಲ್ಲ. ನಾನು ಮಯೂರಿನ ಬುಟ್ಟಿ ಇರಕ್ಕಿಲ್ಲ, ನಂಗೆ ಮಯೂರಿ ಬೇಕಷ್ಟ. ಅದಕ್ಕ ಮದುವೆ ಮಾಡ್ಕೊಂಡ್ ಕರ್ಕೊಂಡ್ ಬಂದೀನಿ.
ಹೌದಪ್ಪ ಹೌದು, ಎತ್ತಪ್ಪ ಅಮ್ಮಂಗಿಂತ ನೆನ್ಮೋನ ಬಂದವರು ಜಾಸ್ತಿ ಆಗೋದು ನಿನ್ಗ. ಹಾ ಮಯೂರಿ ಬೇಕಂತ ಮಯೂರಿ ಏಟೊತ್ತುಗ ಹಿಡ್ಕೊಂಡ್ ಕುತ್ಕಂತಿ ಅವಳನ್ನ. ಅವಳ ಪುಕ್ಳಿಯ ನೋಡ್ತೀನಿ, ಕುಂದ್ರು ಕುಂದ್ರು, ನಿನ್ಗ ಐತಿ ಮಗನ. ಬಾ ಆಮ್ಯಾಗ ಅವ್ವ ಅನ್ಕಂದು ಮಾಡ್ತೀನಿ ಒಂಚೂರು. ನಿಮ್ಮ ಅಪ್ಪರವರೆಗೂ ಹೊಟ್ಟೆ ಒಳಗ್ ಕಾಲ್ ಇಡ್ಬ್ಯಾಡ್ರಿ ಅಷ್ಟೇ.
ಅಲ್ಲ ರುದ್ರಿ, ಬೊಡ್ಡೈತಿನ ಯಾರು ಅಟ್ಟಿ ತಕ್ ಬಾ ಅಂತ ಹೇಳ್ದವ್ರು. ಇಂತ ಕೆಲ್ಸ ಮಾಡವನ ಅನ್ಬಿಟ್ಟು ನಾನ್ ಅಟ್ಟಿ ತಕ್ ಮರ್ದಂಗ. ಹಾ ಅಲ್ಲ, ಆ ಇದ್ರಾಗ ಕುಂತೀನಿ. ಹಾ ಎದಕ್ ಬಂದವನ ಇವನು, ಎದಕ್ ಬಂದವನ ಇವನು? ನನ್ಗಂತೂ ಈ ನನ್ ಮಗ ಅಟ್ಟಿ ತಕ್ ಇರ್ಬಾರ್ದಷ್ಟ, ಕಳ್ಸು.
ಅಯ್ಯೋ ನಿನ್ನನ್ನ ಮಾತಾಡ್ಕೊಂಡ್ ಹೋಯ್ತೀನಿ, ನಮ್ಮ ಅಪ್ಪನ್ ಬರ್ಲಿ ಆಮ್ಯಾಗ ಕೇಳ್ಕೊಂಡ್ ಹೋಗ್ತೀನಿ ಅಂತ ಕುಂತಾನ. ಅವಳ್ ನೋಡು, ಹಾ ಈಟು ಕಿರ್ಚಾಡ್ತಾವಿ ಮಾಡ್ತಾವಿ, ಮಕ್ಕಂಬಿಟ್ಟವಳ ಹಂಗಿ ಬೆಳಗಾನ ಕಣ್ ಬಿಟ್ಕೊಂಡ್ ಎಣ್ಣಕ್ ಕುಂತಿದ್ರು ಅವ ಗಂಡ ಹೆಂಡ್ತಿ ಇಬ್ರು. ಥು, ಗಂಡ ಹೆಂಡ್ತಿ ಅಂತ ಹೇಳ್ಕೊಳಕ್ ನಾಚಿಕೆ ಆಗುತ್ತ ಅಂತ ಹೇಳಿ ಕರ್ಕೊಂಬಂದ್ಬಿಟ್ಟು ನಿಲ್ಸ್ಕೊಂಡ್ರದ್ ನೋಡು.
ಎದಳಮ್ಮ ಮ್ಯಾಕ್ಕ, ಎದಳಮ್ಮ. ಓ ಈಟು ಮಾತಾಡ್ತಾವಿ ಕೇಳಿಸ್ದಂಗ ಮಕ್ಕಂಡಿ ಅಲ್ಲ, ಎದಳು. ನಾಚ್ಕಮ್ಮ ನಮ್ಮ ಇಲ್ದೋಳ, ಎದಳ ಮ್ಯಾಕ್ಕ. ಯಾಕೆ ಹಿಂಗ ಮಕ್ಕಂಡಿ, ಎದಳ ಮ್ಯಾಕ್ಕ. ಏ ಪ್ರಜು, ಮದ್ವೆ ಆಗ್ಬಿಟ್ಟಲ್ಲ ಹಂಗುವ ಮಯೂರಿನ ಪಾರ್ಟಿ ಕೊಡಿಸ್ಲಲ್ಲೇ ನಂಗೊಂದು ಒಂದ್ ಟಿನ್ ಎಣ್ಣೆ. ಹ್ಮ್, ಒಂದ್ ಟಿನ್ ಬೇಡ ಬಿಡು, ಒಂದ್ ಟಿನ್ ಕೊಡ್ಸಕ್ಕಿಲ್ಲ ನೀನು, ದೊಡ್ಡ ಟಿನ್. ಚಿಕ್ ಟಿನ್ ಕೊಡ್ಸ್ಬಿಡು ನೂರ್ ರೂಪಾಯ್ದೊಂದು. ಏ ಸುಂದ್ರ, ಇದು ನಮ್ಮನೆ ವಿಚಾರ, ಹೋಗ್ಬಿಟ್ರ ಚಂದ ಇರ್ತಾವ, ಇಲ್ಲ ಅಂದ್ರ ನೋಡು ಚಪ್ಪಲಾರಿ ಮಾಡ್ಕೊಡ್ದು ಬಿಡ್ತೀನಿ ಮಗನ ನಿಂಗ. ಓ ನಾಟಕ ಮಾಡ್ತೀಯೇನ ನೀನು? ಎದಕ್ ಬಂದಿಲ್ಲ, ಎದಕ್ ಬಂದಿ ನೀನು? ಓ ನನ್ ಮಗಂಗ ಏನು ಪಾರ್ಟಿ ಕೊಡ್ಸಲೇ ಮದ್ವೆ ಆಗಿರತ್ತ? ಏನ್ ಒಳ್ಳೆ ಹುಡ್ಗಿನ ಆಗ್ ಬಂದವನ ಅವನು, ಸೆಕೆಂಡ್ ಹ್ಯಾಂಡ್ ನಾಕ್ ಬಂದವನ, ಯಾರು ಮತ್ ಪಾರ್ಟಿ ಕೊಡ್ತಾರ? ಹೋಗು ಸುಮ್ಕ. ಅಲ್ಲ ಸರ್, ನೀವ್ ನೋಡಿದ್ರ ಮೂರೊತ್ತು ಬೂಟ್ ಹಾಕೊಂಡಿರ್ತೀರಿ. ಆ, ರಾಜು ಸರ್ ಯಾಕ ಹಿಂಗ ಆಡ್ತೀರಿ? ಉರ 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 ಅಂತೀರಿ. ನೀನ್ ಸೊಸೆನ ತಾನೇ ಹೆಂಗೆ ಹೋದ್ರು ಆಕಿ ಮದ್ವೆ ಮಾಡ್ಕೊಂಡ್ ಬಂದಾಳ ಅಂದ್ರ ನೀನ್ ಸೊಸೆ ನೀ, ಅದ್ರಾಗ ಏನೈತಿ? ಆ ಚೆನ್ನಾಗ್ ಅವಳೆ ತಕೊಳ್ರಿ, ಅವಳ್ಗೇನಾಗೈತಿ ಕಮ್ಮಿ?
ಏ ಸುಂದ್ರ ಸುಮ್ಕ ಹೋಗ್ಬಿಡು, ಎದಕ್ ಕಟ್ಟಿ ಬಂದಿದಿ, ಎದಕ್ ಬಂದಿದಿ? ಹಾ ಇವನ್ ಮದ್ವೆ ಆಗೋನ ಬಿಟ್ಟವನ ಅಂತ ಯಾರ್ ಬಂದ್ ಹೇಳ್ದವ್ರು ನಿನ್ ಜೊತೆಕ? ಎದಕ್ಲ ಬಂದಿದಿ?
ಏ ಹುಡ್ಗುರ ಹುಡ್ಗುರಲ್ಲ ಅಂದ್ರು, ಹಾ ಪ್ರಜುದು ಮದ್ವೆ ಆಗೈತಿ ನಿನ್ನೆ ಅಂತ ಹೇಳಿದ್ರು. ಅಲ್ಲ ಕುತ್ತಾನ ಹೊರ್ಗಿ ಅವ್ರ ಅಪ್ಪ ಒಳಗ್ ಕರ್ಕಂದಿಲ್ಲ ಅಂತಂದ್ರು, ಅದಕ್ಕ ಬಂದಿ. ಹಾ ನೀವ್ ಕರ್ಕೊಳಕಿಲ್ಲ ಅಂತ ಗೊತ್ತು ನನ್ಗ, ಹಾ ಅದಕ್ಕ ಬಂದಿ ನಾನು.
ಏ ನಾವ್ ಕರ್ಕಂತೀವ ಬಿಡ್ತೀವ, ನಿಂಗೆ ಯಾಕೆಲ್ಲ ಬೇಕು, ಹೋಗು ಸುಮ್ಕ. ಈ ಇಂತ ಆಡ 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 ನಮ್ ಕೈಯಾಗ ಬಡ್ಸ್ಕೊಂಬೇಡ ತಿಕ್ಡು ನನ್ ಮಗನ. ನಿಂದು ಹುಚ್ಚು ಬುದ್ಧಿ ಅಂತ ನಮ್ಗೆಲ್ಲಾರ್ಗು ಗೊತ್ತೈತಿ, ಹೋಗು. ಇಲ್ದರದೆಲ್ಲ ಆಡ್ಕೊಂಡ್ ಕುಂದ್ರ ಬೇಡ ಇಲ್ಲಿ.
ಏ ಯಾಕ್ ರುದ್ರಿ ಅಂಟಿ ಹಂಗ ಆಡ್ತಿ? ನಿನ್ ಮಗ ಅಕಸ್ಮಾತ್ ಆ ಹುಡ್ಗಿ ಸಿಕ್ಕಿಲ್ಲ ಅನ್ಬಿಟ್ಟು ಏನಾರು ಹೆಚ್ಚು ಕಿಚ್ಚು ಕಮ್ಮಿ ಮಾಡ್ಕೊಂಬಿಟ್ಟಿದ್ರೆ ಏನ್ ಮಾಡ್ತಿದ್ದಿ? ನಿನ್ ಮಗ ಬತ್ತಿದ್ನೇನ ಬಿಡು, ಏನೋ ಲವ್ ಮಾಡಾನ ಮದ್ವೆ ಆಗೋನ. ಅಯ್ಯೋ ಅವ್ರು ಇಬ್ರು ಇರ್ತಿರಿದ್ರು, ಆ ಹೆಂಗೋ ಇಷ್ಟ ಆಗಿಲ್ಲೇನೋ. ಈಗೆಲ್ಲ ಸತ್ ಮ್ಯಾಗ ಮತ್ತ ಡಿವೋರ್ಸ್ ಆದಾಗ ಆಗೋಕಿಲ್ಲೇನೋ ಇನ್ನೊಂದ, ಅವಾಗ ಮಾತ್ರ ಬೇಸಿರುತ್ತ. ಗಂಡಿದ್ದಂಗ ಆಗದ್ರೇನು ಬಿಡು, ಅವನೆಲ್ಲ ಬೇಸ್ ನೋಡ್ಕೊಂತಿದ್ದಿಲ್ವೇನೋ, ಅದಕ್ಕ ಎರಡನೇ ಮದ್ವೆ ಆಗವಳ. ಏಯ್ ನೀನ್ ಇದ್ರ ಬಗ್ಗೆ ಮಾತಾಡಕ್ ಬರ್ಬೇಡ ಕಣೋ, ಹೋಗೋ ಸುಮ್ಕ. ನಮ್ಮ ಮನೆ ವಿಚಾರದಲ್ಲಿ ಮುಕ್ ತೋರ್ಸ್ಬೇಡ ನೀನ್, ಹೋಗು. ತಿಕ್ಳು ನನ್ ಮಗನ ಅಲ್ಲಿ ಕಿರ್ಕೊಂಬಂದಾನೆ ಪಾರ್ಟಿ ಕೊಡ್ಸು ಅಂತೇಳಿ. ಅವನಿಗ್ ಬೇರೆ ಪಾರ್ಟಿ, ನೀನುಗ್ ಬೇರೆ ಪಾರ್ಟಿ. ಅವನ್ಗ ಚಪ್ಪಲ್ ತಕೊಂಡ್ ಹೊಡ್ದು ಚಪ್ಪಲ್ ತಕೊಂಡ್ ಹೊಡ್ದು ಕಳಿಸ್ತೀನಿ ಇರು ಹೊರಕ. ಮೇಷ್ಟ್ರೆ ಹೇಳದ್ ಅರ್ಥ ಮಾಡ್ಕೊಳ್ರಿ, ನೀವು ಚಪ್ಪಲ್ ಹಾಕಿಲ್ಲ, ಬೂಟ್ ಬೂಟ್ ಅಲ್ಲಿ ಹೊಡೆದ್ ಕಳಿಸ್ತೀವಿ ಅಂತ ಹೇಳ್ರಿ, ಅದನ್ನಾದ್ರೆ ಕೇಳ್ಬೋದು. ಚಪ್ಪಲ್ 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 ಅಂತೀರಿ, ಏ ಮೂರ್ ಹೊತ್ತು ಹಂಗ್ ಮಾತಾಡ್ಬಾರ್ದ್ರಿ. ನೀವ ಮಾಸ್ಟರ್ ಆಗಿತ್ಕೊಂಡು ಹುಡ್ಗುರ್ಗ ಪಾಠ ಹೇಳೋರಾಗಿತ್ಕೊಂಡು ನೀವು ನಮ್ಮ ಹತ್ರ ಹೇಳ್ಸ್ಕಂತೀರ ಅಂದ್ರೆ ಆ, ಬೇಜಾರಾಗ್ತದ ಮೇಷ್ಟ್ರೆ. ಹಿಂಗೆಲ್ಲ ಮಾಡ್ಬಾರ್ದ್ರಿ ನೀವು. ಅವನ್ಗ್ ಹೊಡ್ದ್ ಕಳ್ಸೋದಲ್ಲ ಮಗನ, ಇವಾಗ ನಿನ್ಗ್ ಹೊಡ್ದ್ ಕಳಿಸ್ತೀನಿ ಬೂಟಾಗ. ನಾಟಕ ಮಾಡ್ತೀಯೇನ ನನ್ನ ಹತ್ರ? ಹೋಗೋ ಹೋಗೋ ಹುಚ್ಚ ನನ್ ಮಗನ, ಎದಕ್ ಮಾತಾಡ್ಕೊಂಡ್ ನಿಂತಿ ಹೋಗ. ಏ ಕಳ್ಸೆ ಚಪ್ಪಲಿ ತಕೊಂಡ್ ಬಡ್ದು, ಇಲ್ಲ ಪರ್ಕೆ ತಕೊಂಬರೆ, ಬಡದ್ರ ಹೋಗ್ತಾನ. ಲೋ ಪ್ರಜು, ಜೀವನ್ದಾಗ ಒಂದ್ ಮಾತ್ ಹೇಳ್ತೀನಿ ಕೇಳ್ಕೊ ಮಚ್ಚ. ಪ್ರೀತಿ ಮಧುರ ತ್ಯಾಗ ಅಮರ. ಈಗ ಅವಳ್ ನಿನ್ ಬಂದಾಳ, ಅವಳ ಗಂಡನ ತ್ಯಾಗ ಮಾಡ್ಬಿಟ್ಟವನ, ಬೇಸ್ ಮದ್ವೆ ಆಗಿದಿ, ಯಾವ್ದ ಕಣ್ಕೊಳಂ ಬಿಟ್ಕೊಡ್ಬಿಡಕಲ್ಲ. ನಿಮ್ಮ ಅಪ್ಪ ನಿಮ್ಮ ಅವನೇ ಬರ್ಲಿಕ್ಕಲ್ಲ, ಕತ್ರಿಸಾಕ್ ಮದ್ವೆ ಆಗಿದ್ಯಲ್ಲ, ಯೋಚನೆ ಮಾಡ್ಬೇಡ, ಹಟ್ಟಿ ಒಳಕ್ ಹೋಗ್ತಾ ಇರು. ಯಾಕಂದ್ರ ನೀನು ಬೇಸ್ ದುಡ್ದಿದ್ದಿಲ್ಲೇ. ಆ ನಾನು ಕಂಡ ಮಟ್ಕ ಬುಡಕೋ ಬುಡಕಲೇ, ನಿಮ್ಮ ಅಪ್ಪ ನಿಮ್ಮ ಅವನ್ ಕತ್ರಿಸಾಕಾರು ಮನೆ ಒಳಗ್ ಕರ್ಕ ಅಷ್ಟ.
ಅಯ್ಯಯ್ಯೋ, ನೀನೆಲ್ಲ ಚಿತ್ತ ಇಂಥವೆಲ್ಲ ಹಿಡ್ಕೊಡ್ತೀನಿ ನನ್ನ ಮಗಂಗ? ಹಾ, ನೀನ್ ಆಗಿನಿಂದ ದುಡ್ದಿದ್ದೀನಿ, ನಿಮ್ಮ ಅಪ್ಪ ನಿಮ್ಮ ಅವ್ನ್ ಕತ್ತರ್ಸಕ್ಕೂ ಬಿಡು ಅಂತೇಳಿ ಅವ್ನ ಅದ ಕೆಲಸ ಮಾಡ್ಬಿಟ್ಟನ್ಲೇ ಹುಚ್ಚ ನನ್ ಮಗನ. ಅಯ್ಯೋ, ಎಲ್ಲಾರು ಬಿಟ್ಕೊಂಡು ನನ್ನ ಮಟ್ಟಿ ತಕ್ಕಂದಂಗೈತಲ್ಲ ನಿನ್ನ.
ಮತ್ತ ಮತ್ತ ನಿಮ್ಮನ್ ಕತ್ರಿಸಾಕ್ತೀನಿ, ನಿಮ್ಮನ್ನ ಇದ್ ಮಾಡ್ತೀವಿ ಅಂತ ತಕ್ಷಣ ಎಷ್ಟ್ ಹೊಟ್ಟೆ ಉರಿಯುತ್ತೆ ಆ ಹುಡ್ಗಿಗ. ಅವನ್ಗ ಏಟ್ ಬೈತಿದ್ರಿ. ಆ ನಿನ್ ಮಗ ಕರ್ಕೊಂಡ್ ಬಂದಂಗ ಅವಳು ಬರ್ದಾನೇನ, ಅವಳು ಬಂದಂಗ ಅವಳು ಕರೀದಂಗ ಅವಳು ಇಷ್ಟ ಪಡ್ದಂಗ ಅವನ್ ಮದ್ವೆ ಆಗವನೇನ? ಇಬ್ರದು ತಪ್ಪೈತಿ. ಈಗ ಮಾಡ್ಕೊಂಡ್ ಬಂದಾನ, ಏನ ಮಾಡಕ್ ಆಗಕ್ಕಿಲ್ಲ, ಹಟ್ಟಿ ಒಳಗ್ ಸೇರ್ಸ್ಕೊಂಡು ಮಾನ ಉಳಿಸ್ಕಂತೀರ. ಇಲ್ಲ ಅಂದ್ರೆ ಇವತ್ತೆಲ್ಲ ನಾಳೆ ನಿನ್ ಮಗನ ದಿನ್ ದೀಟ ಹೇಳ್ತೀನಿ, ಮತ್ ತಕೊಂಡ್ ಕತ್ರಿಸಾಕ್ತಾನ. ನೀವ್ ಬೇಸ್ ನೋಡ್ಕಂದಿಲ್ಲ ಅಂದ್ರ ಇದ ಮಾಡೋದ್ ನಿನ್ ಮಗ.
ಅಯ್ಯೋ ರೀ, ಫಸ್ಟು ಒಳಗ್ ಕರ್ಕಮ್ಮ ಸುಮ್ಕ ತಗ ಯಾಕ್ಬೇಕು, ಕತ್ಕಿದ್ರಿ ಸಾಕ್ಬಿಟ್ಟನು. ಹಾ, ಒಳ ಮೊದ್ಲ ಮಟನ್ ಕಡಿಯಕ್ ಹೋಯ್ತಿದ್ದ, ಏನಾರು ಕಡ್ದ್ಬಿಟ್ರ ನಮ್ನ ಕತ್ತು ಮುರ್ದ ಹೋಗ್ತಾವ್ರಿ. ಹಾ, ನಡಿ ಓಮ. ಅಯ್ಯೋ, ನನ್ಗಂತೂ ಜೀವನದಾಗ ಬಾಳ ಆಸೆ ಐತಿ ಕಣಪ್ಪ, ನಾನು ಇನ್ನ ಬದುಕ್ ಬಾಳ್ಬೇಕು ಅಂತೇಳಿ. ನಡಿ ಓಮಂತೆ.
ಅಲ್ಲ ಕಣೆ ರುದ್ರಿ, ಅವನನ್ ಕರ್ಕೊಂಡ್ ಹೋಗಿ ಒಳಗ್ ಕುಂತ್ಕಂದ್ರ ಊರ್ ಮಂದಿ ಹೆಂಗ್ ಆಡ್ಕಂತಾರೆ ಗೊತ್ತೇನ? ನೋಡ ಅವ್ರ ಅಪ್ಪ ಅವ್ವ ಏನು ಕೇಳಲಿಲ್ಲ ಬಿಡ್ಲಿಲ್ಲ ಹಂಗ ಹಿಂಗ ಅಂತೇಳಿ ಮಾತಾಡ್ತಾರೆ ಕಣೆ. ಬ್ಯಾಡ ಕಣೆ, ಹೇಳೋದ್ ಅರ್ಥ ಮಾಡ್ಕ, ಬ್ಯಾಡ ಕರ್ಕೊಂಡ್ ಹೋಗುದು. ನೋಡ್ದೇನೆ ಆ ತಿಕ್ಳು ನನ್ ಮಗ ಬಂದಿದ್ದು ಒಳ್ಳೇದಾಯ್ತು. ನಮ್ಮ ಅವ್ವನ ಕೇಳ್ತಾಳೆ, ಹೊಟ್ಟಿ ಒಳಗ್ ಹೋಗ್ತೀವಿ ಸುಮ್ಕಿರು. ಬ್ಯಾಗ ಇಟ್ಟಿ ಹಾ ಅಲ್ಲೇ ಪಕ್ಕದಲ್ಲಿ ಇಟ್ಕೊಂಡಿದ್ದಾನೆ, ತಕೊಂಡ್ ಹೋಗ್ಬಿಡು ಹೋಗೋ ಟೈಮಾಗ. ಹ್ಮ್
ಹ್ಞೂ
ಕಣ್ರಿ ಆತಿ ಕಡೆ ಬಂದಿತ್ತ ನಮ್ಮ ಅತ್ತೆ ಮಾತಾಡ್ತಾವಳ ನಮ್ಮ ಮಾವನ್ ಕುಟ. ಹೆಂಗ ಮಾಡಿ ಒಳಗ್ ಕರ್ಸ್ಕೊಂಡ್ಬಿಟ್ರೆ ಸಾಕಪ್ಪ, ನಂಗ ಅದಾ ಖುಷಿ. ನನ್ಗಂತೂ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಹ್ಮ್, ನೋಡಮ್ಮ.
ಅಯ್ಯೋ ರೀ, ಈಗಿನ ಕಾಲ ಸರಿ ಇಲ್ಲ, ಹೇಳೋದ್ ಅರ್ಥ ಮಾಡ್ಕ. ಸುಮ್ಕ ಅಟ್ಟಿ ಒಳಗ್ ಕರ್ಕೊಂಬ, ಮುಂದೆ ಬೇಕಾರೆ ಏನ್ ಮಾಡೋದು ಬಿಡೋದು ಯೋಚನೆ ಮಾಡಿದ್ರ ಆಯ್ತು. ಅವಳ ಹೆಂಗಾರು ಮಾಡಿ ಮನೆಯಿಂದ ಹೊರಕ್ ಹಾಕಿದ್ರ ಆಯ್ತು. ಒಪ್ಕೊಳ್ರಿ ಒಪ್ಕ. ಸುಮ್ಕ ಸುಂದ್ರ ಹೇಳ್ದಂಗೆ ಯಾರು ಕತ್ಕಿತ್ರಿ ಸಾಕ್ಬಿಟ್ರೆ ಹಾಕ್ಬೇಕು. ಆ ಕರ್ಕ ನಡಿ ನಡಿ.
ನೀನೇನೇ ರುದ್ರಿ ಇಷ್ಟೊಂದ್ ಎದ್ರು ಪುಕ್ಲಿ ಆಗಿದೆ, ಪಕ್ಕದಲ್ಲ ಕುಂತಾರ ಅವ್ರು, ಕೇಳಿಸ್ಕೊಂಡ್ರೆ ಏನ್ ಅನ್ಕೊಳಕಿಲ್ಲ. ಅಯ್ಯೋ ನಾಚ್ಕಿಲ್ದೋಳ ಏನ ಮತ್ತೇನ್ ಇಷ್ಟೊಂದ್ ಎದ್ರು ಪುಕ್ಲಿ ಆಗೋಳ ಅನ್ಕೊಳಕಿಲ್ಲ ಏನ, ಎದ್ರುಕೊಂಡ್ ಬಾಳ್ತಾಳ ಅಂತೇಳಿ ಸುಮ್ಕ ಕುಂದ್ರು. ನನ್ ತಗ ತರ್ಪದಿನ್ ಮಾತಾಡಿ ಆಮ್ಯಾಗ ಬೇಕಾದ್ರೆ ಒಳಗ್ ಕರ್ಕೊಳ್ಳುವಂತ ತಗ. ನಾ ಏನೋ ಮಾಡಕ್ ಆಗಕ್ಕಿಲ್ಲ, ಏನೋ ನನ್ ಮಗ ಬುಡಕು ಆಗೋಕಿಲ್ಲ, ಮಾಡಕ್ಕೂ ಆಗೋಕಿಲ್ಲ,
ಅಯ್ಯೋ ನಮ್ ಕಾಮಿನಿ ನನ್ ಮಗಳು ಕೂತಾಬಿಟ್ರೆ ಏನು ಅದೇ ಹೊಡ್ಕೊಂಡ ಸತ್ತೋಗ್ಬಿಡ್ತಾಳೇನೋ. ನಾನು ಇಲ್ಲಿದ್ರೆ ಬೇಡವ ಅನ್ಬಿಟ್ಟು ನಾಲ್ಕು ವರ್ಷ ಆಯ್ತು ಅವಳನ್ನ ಸ್ಟೇಷನ್ ಇದ್ರಾಗ ಕುರ್ಕುಂಪೆ ಇದ್ರಾಗ ಹಾಸ್ಟೆಲ್ದಾಗ ಓದಿಸ್ತಾವನಿ, ಆದ್ರೂ ಭಯ ಕಣಪ್ಪ.
ಏನೋ ಆಗಕ್ಕಿಲ್ಲ. ಸುಮ್ಕಿರು, ನನ್ ಮಗ್ಳ ಏನೋ ಅನ್ಕೊಳಕಿಲ್ಲ. ಸುಮ್ಕ ಅವಳು ಬರೋವರ್ಗು ಇರ್ಲಿ. ಆಮ್ಯಾಗ ನಮ್ ಜಯಮ್ಮನ್ ಮಗಳ ಅವಳಲ್ಲ, ಅವಳನ್ ಮದ್ವೆ ಮಾಡ್ಕಂದ್ರ ಆಯ್ತು. ಹ್ಮ್ ನಮ್ ಜಯಲಕ್ಷ್ಮಿ ಅವಳಲ್ಲ, ಏನಾರು ಮಾತಾಡಿ ಅಯ್ಯೋ ನಿಮ್ಮ ಮಾವ ಹಂಗ ನೀನಂದ್ರ ಇಷ್ಟ ಹಂಗ ಹಿಂಗ ಅಂತ ಹೇಳಿ ಕತೆ ಹೊಡ್ದಿ ಸುಮ್ಕ ಮದ್ವೆ ಮಾಡ್ಕಂದ್ರ ಆಯ್ತು. ಈ ಹುಡ್ಗಿ ಯಾವ ಹುಡ್ಗ ಜೊತೆಯೋ ಏನೋ ಎಂತದೋ ಏನೋ ಸುಮ್ಕ ಮಾಡ್ಕೊಂಬಂದ್ಬಿಟ್ಟು ಅವ್ನ ಗುಂಡಕ್ಕನ್ ಸೊಸೆ ಅನ್ನೋದ್ ಮಾತ್ರ ಗೊತ್ತೈತಿ. ಏನೋ ಎತ್ತ ಅವ್ರು ಸರಿಯಾಗಿ ಕೇಳಿಲ್ಲ ಬಿಟ್ಟಿಲ್ಲ. ಇವು ಬಂದ್ಮ್ಯಾಗ ದರಿದ್ರ ಆಯ್ತು ಮನ್ಯಾಗ ಅಂತಿದ್ದೋ, ನಾನು ಸುಮಾರ್ ಸರ್ ಕೇಳಿನಿ ನೋಡು ಮೈರು.
ಅಯ್ಯೋ ಆಕಿ ಎಲ್ಲ ಅವಳಪ್ಪ ಕರ್ಕೊಂಡ್ ಹೋದ್ಲು ಜಯಮ್ಮ ಆಗ್ಲೇ ಬಂದು. ನಾನ್ ಯಾವ್ದೇ ಕಾರಣಕ್ಕೂ ನನ್ ಮಗಳು ನಿಲ್ ಬಿಡಕಿಲ್ಲ ಹಂಗ ಹಿಂಗ ಅಂತ ಹೇಳಿ ದೊಡ್ಡ ದೊಡ್ಡ ಜಗಳನ ಮಾಡಿ ಸುಮ್ಕ ಕರ್ಕೊಂಡ್ ಹೋದ್ಲಪ್ಪ. ಹಾ ಸಾರ್ದಿನೋ ನಾನ್ ನಮ್ಮ ಅಣ್ಣನ ಜೊತೆ ಮಾತಾಡಿದ್ದಿಲ್ಲ, ಇಲ್ಲಿ ಗೋಡೆ ಪಕ್ಕ ನಿಂತ್ಕೊಂಡ್ ಎಲ್ಲ ಕೇಳಿಸ್ಕೊಂಡು ಹೋಗಿ ಬೊಗ್ಳು ಬಿಟ್ಟವಳ ಅವಳು ದರಿದ್ರದವಳು, ಎಲ್ಲ ಕೇಳಿಸ್ಕೊಂಡ್ಬಿಟ್ಟವಳ. ಏನು ಮಾಡಕ್ ಆಗಕ್ಕಿಲ್ಲ ನೋಡು. ಮುಂದೆ ಅವಳಗ ಒಟ್ನಾಗ ಮದುವೆ ಮಾತ್ರ ಆಗಬಾರ್ದು, ಆತರ ಮಾಡಿ ಬೇಕಾರ ನನ್ ಮಗಂಗ ತಂದ್ಕೊಂಬೇಕ ಅವಳನ್ನ.
ಓ ಇವಳ್ನು ಬಂದಿರೋದ್ ನೋಡ, ಹುಡ್ಗಿನೂ ಹೋಗ್ಬಿಡ್ತೇನ ಆತಗ. ಹಾ ಸುಮ್ಕನ ಆಪಿಲ್ ಏನಾರು ಮಾಡ್ಕೊಂಡಿದ್ರ ಎಲ್ಲಾನು ನಮ್ ಹೆಸ್ರು ಮಾಡ್ಸ್ಕೊಂಡ್ ಮಡಿಕೊಂಬೋದಿತ್ತು. ಇವಳ್ ದರಿದ್ರದೋಳ್ ಬಂದು ಎಲ್ಲಾನು ಅಡ್ಗಾವ್ಲಾಕ್ ಕುಂತ್ಬಿಟ್ಟವಳ, ಏನು ಮಾಡಕ್ ಆಗಕ್ಕಿಲ್ಲ. ಈಗ ಮುಳ್ಳು ಇದು ಬಟ್ಟೆ ಮ್ಯಾಗ ಮುಳ್ ಬಿದ್ಬಿಟ್ಟೈತಿ. ಹಾ ಮುಳ್ ಮ್ಯಾಗ ಬಟ್ಟೆ ಬಿದ್ದೈತಿ, ನಿಧಾನ ಕೆತ್ಕೊಂಬೇಕ ಹೊರ್ತು ಹಾ ಅದನ್ನೇನಾರು ಒಂಚೂರ್ ಹಿಂಗ್ ಅರ್ದಿವಿ ಅಂದ್ರ ನಮ್ ಬಟ್ಟೆನೆ ಹರಿತಾವ. ಹೆಂಗಾದ್ರು ಮಾಡಿ ಹಾ ಇದಕ್ಕೊಂದು ತೀರ್ಮಾನ ಅಂತ ತಕಮ್ಮ ಸುಮ್ಕಿರು.
ಹ್ಞೂ ಸರಿ ತಕ, ನೀನು ಒಳಕ್ ಹೋಗು, ನಾನು ಸುಮ್ಕ ನಿಮ್ಮಪ್ಪ ಮುನ್ಸ್ಕೊಂಡ್ ಹೋದ ಮಗ ಅನ್ನೋದು ಅವನ್ಗೂ ಇಷ್ಟ ಐತಿ, ಬಾ ಒಳಕ ಅಂತ ಕರ್ಕಂತೀನಿ, ಏನು ಮಾಡಕ್ ಆಗಕ್ಕಿಲ್ಲ. ಇವಳನ್ನ ಹೆಂಗಾದ್ರೂ ಮಾಡಿ ತೊಲಗಿಸ್ಲೇಬೇಕು, ರೊಟ್ಟಿ ಕಳ್ಸುಮ, ಹೋಗ್ ಹೋಗು.
ಏನ್ ಆಂಟಿ ಅಂಕಲ್ ಜೊತೆ ಕಿವಿನ ಪುಸು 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 ಅಂತ ಮಾತಾಡ್ತಿದ್ದಿ ನೀನ್? ಅಂಕಲ್ ಅಷ್ಟು ಉದ್ದ ಇಲ್ಲ ಬಿಡು, ಗಿಡ್ಡಿ ಗಿಡ್ಡಿ ನೀನು, ಕುಳ್ ಗಿಡ್ಡಿ, ಕುಳ್ಮಿಂಟ್ರಿ ಕುಳ್ಮಿಂಟ್ರಿ ನೀನು.
ಏ ಯಾವಾಗ ಹೇಳ್ತಿದ್ದಿ ಕುಳ್ಮಿನ್ರಿ ಪಲ್ಮಿನ್ರಿ ಅನ್ಕೊಂಡು ಬಂದ್ರ ಒದ್ದು ಬಿಡ್ತೀನಿ ಮಗನ ದುಃಖ ಅಂತ. ಕುಳ್ಮಿನ್ರಿ ಅನ್ನಕ್ ನಾನೇ ನಿಮ್ಮ ಅಟ್ಟಿಯಾಗಿ ಇಟ್ಕೊಂತವನಲ್ಲ. ಹಾ ನಾನೇ ನಿನ್ಗೆ ನನಗೆ ನೀನ್ ಆರ್ಲಿಕ್ಸ್ ಬೂಸ್ಟ್ ತಂದ್ಕೊಟ್ಬಿಟ್ಟು ಅಯ್ಯೋ ನೀನ್ ಇನ್ನು ಕುಳುಕಿದಿ ಅನ್ಬಿಟ್ಟು ಹೇಳ್ತೀಯೇನ? ಓ ನಾಟಕ ಮಾಡಿ ಅಂದ್ರ ಒದ್ದ ಕಳ್ಸ್ಬಿಡ್ತೀನಿ ನಿನ್ನ. ನೀನೇನು ಕೊಟ್ಟಿಲ್ಲ ಬಿಟ್ಟಿಲ್ಲ, ನನ್ನೇನಾರು ಕುಳ್ಳಿ ಅಂದ್ರೆ ಅಂದ್ರ ಬದ್ದ ಮೇಲೆ ಒದೆಯೋದು ಮಗನ.
ರುದ್ರಿ ಅವನನ್ನ ಹೊರಗ್ ಕರ್ಕೊಳಕ್ ಇಷ್ಟಿದ್ರ ಕರ್ಕ, ಇಲ್ಲ ಅಂದ್ರೆ ಇಲ್ಲ ಬಿಸಾಕು. ನಮ್ಮ ಮಟ್ಟಿ ಯಾಕಂತೂ ಬೇಡ ಅಷ್ಟೇ. ಅವನು ಏಟ್ ಮಾಡಿದ್ರು ಇಷ್ಟ ಐತಿ.
ನಿಮ್ಮ ಅಪ್ಪನ ಮಾತ್ ಮೀರಿ ಮನೆ ಕರ್ಕಂತವ್ ನೀ ಹೆಂಗಿರ್ಬೇಕು ಹೆಂಗ್ ಬಿಡ್ಬೇಕು ಎಲ್ಲ ನಿನ್ ನೆಂಟ್ರು ಹೇಳ್ಕೊಟ್ಟು ಬೇಸಿರ ಕಲ್ತ್ಕ. ನೀ ಎಂಡ್ರು ಅಂತ ಹೇಳಕ್ಕೂ ನಾಚಿಕೆ ಆಗುತ್ತೆ, ಏನು ಮಾಡಕ್ ಹಾಕಿಲ್ಲ. ಬಂದಿದ್ ಕರ್ಮ ಕನ್ಬಸ್ಲೇಬೇಕು, ಮಾಡು ಸರಿ ಏನ?
ಸರಿ ರೀ ಅತ್ತೆ, ನೀವ್ ಹೆಂಗ್ ಹೇಳ್ತೀರ ಹಂಗ ಇರ್ತೀನಿ. ನಾನಂತೂ ಒಂದಿನ ತುಟುಕ್ ಪಿಟಿಕ್ ಅನ್ನಕ್ಕಿಲ್ಲ, ನೀವೇನ್ ಹೇಳ್ಕೊಟ್ಟಿದ್ರ ಹಂಗ ಇರ್ತೀನಿ ರೀ ಅತ್ತೆ.
ಹ್ಞೂ ಕಣೆ ಯವ್ವ, ಬಾಳ ಒಳ್ಳೆಯವಳು. ಹಾ, ಮಯೂರಿ ಬಾಳ ಒಳ್ಳೆಯವಳು, ನೀನ್ ಹೇಳ್ದಂಗ ಇರ್ತಾಳ, ಸುಮ್ಕಿರು. ಒಳ್ಳೆ ಹುಡ್ಗಿ ಕಣ ಅವಳು, ಅಂತ ಕೆಟ್ಟ ಹುಡ್ಗಿ ಅಲ್ಲ.
ಯಾರ್ ಕೆಟ್ಟವ್ರು ಯಾರ್ ಒಳ್ಳೆಯವ್ರು ಗೊತ್ತಾಗುತ್ತ ಬಿಡು. ಹಾ, ಭಗವಂತ ಮ್ಯಾಲ ಭಾವನ ನೋಡ್ಕಂತಾನ ಹೋಗ್. ಓಕೆ ವೀಕ್ಷಕರ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.